ಆ ಗಟ್ಟಿಗಾರು ಸರ್ಕಾರಿ ಶಾಲೆಯ ಬಗ್ಗೆ. ಈಗ ಆ ಗಟ್ಟಿಗಾರು ಶಾಲೆ ಗಟ್ಟಿಯಾಗಿದೆ, ಇದರ ಬಗ್ಗೆ ವರದಿ ಬಂದಿದೆ.
ಹೌದು, ನಾವು ಚಿತ್ರದಲ್ಲಿ
ಸೊ ದೃಶ್ಯದಲ್ಲಿ ಕೂಡ ತಾವು ನೋಡ್ತಾ ಇದ್ದೀರಿ.
ಹೌದು.
ಏನು ಇದರ ಬಗ್ಗೆ ಮಾತು?
ಈಗ ನಮ್ಮ ಈ ಬಾರಿ ಒಂದು ಐವರ್ನಾಡಿನ ದೇರಾಜೆ, ಇನ್ನೊಂದು ಕಲ್ಮಡ್ಕ ಶಾಲೆ, ಗಟ್ಟಿಗಾರು ಶಾಲೆ, ಇದು ಭಾರಿ ಶಿಥಿಲಗೊಂಡಂಥ ಸಂದರ್ಭದಲ್ಲಿ
ಹಾಂ, ಹ್ಞೂ ಹ್ಞೂ ಹ್ಞೂ
ಆಗ ಕಲ್ಮಡ್ಕಕ್ಕೆ ಈಗ ಹೊಸತು ಅನುದಾನ ಬಂದಿದೆ.
ಬಂದಿದೆ.
ನೆಲ್ಲೂರು ಕೆಂಬ್ರಜೆ ಗಟ್ಟಿಗಾರು ಶಾಲೆಯಲ್ಲಿ
ಹಾಂ
ಅದು ಸೋರ್ತಾ ಇತ್ತು, ಮತ್ತು ಟರ್ಪಲ್ ಹಾಕಿ ಮಕ್ಕಳಿಗೆ ನಿಲ್ಲುವಂಥ ವ್ಯವಸ್ಥೆಯನ್ನು ಮಾಡಿದರು.
ಹಾಂ, ಅವರು ಎಲ್ಲಿ ವೇದಿಕೆಯಲ್ಲಿ ಏನೋ ಕ್ಲಾಸ್ ಮಾಡ್ತಾಯಿದ್ರು ಅಂತ ಹೇಳುವಂಥದ್ದು ಅಲ್ವಾ?
ಆದರೆ ಹೌದೌದು, ಅದು ಒಂದು ಮಾಡ್ತಾಯಿದ್ರು.
ಹೌದು
ಆದರೆ ಈಗ ಅಲ್ಲಿಯ ಆ ಶಾಲೆಗೆ ಅದು ವ್ಯವಸ್ಥಿತ ಆಗಬೇಕು ಅಂತೇಳಿ ನಮ್ಮ ಪತ್ರಿಕೆಯಲ್ಲಿ ಗಟ್ಟಿಗಾರು ಶಾಲೆಯನ್ನು ಗಟ್ಟಿ ಮಾಡುವವರು ಯಾರು ಅಂತ ಹೇಳುವಂಥ ಒಂದು ಆರ್ಟಿಕಲ್ ದಯಾನಂದ ಕೊರತೋಡಿ ಅವರು ಬರೆದಿದ್ದರು.
ಹೌದು.
ಅದರ ಪರಿಣಾಮವೂ ಅಥವಾ ಅಲ್ಲಿಯ ಜನಪ್ರತಿನಿಧಿಗಳ ಆಸಕ್ತಿ ಎಲ್ಲವೂ ಸೇರಿಕೊಂಡು ಈಗ ಆ ಶಾಲೆ ಗಟ್ಟಿಯಾಗಿ ಆದಂತಾಗಿದೆ.
ಅಲ್ಲ, ಯಾವುದೇ ಒಂದು ವಿಚಾರ ಇದ್ದರೂ ಅದು ಜನಪ್ರತಿನಿಧಿಗಳ ಗಮನಕ್ಕೆ ಅಥವಾ ಸಮಾಜದ ಗಮನಕ್ಕೆ ಬರಬೇಕು ಅಂತ ಹೇಳಿದ್ರೆ ಅದು ಮಾಧ್ಯಮವಾಗಿ ಮೂಲಕ ಬರಬೇಕು.
ಹೌದು ಹೌದು
ಸೊ ಆ ಮಾಧ್ಯಮದ ಮೂಲಕ ತರುವಂಥ ಕೆಲಸವನ್ನು suddi ಮಾಧ್ಯಮ ಮಾಡಿದೆ.
ಹೌದು.
ಸೊ ಅದಕ್ಕೆ ಸ್ಪಂದನೆ ಸಿಕ್ಕಿದೆ.
ಈಗ ಆ ಶಾಲೆಯ ಪೂರ್ತಿ ಮೇಲ್ಛಾವಣಿಗೆ ಸುಮಾರು 7ರಿಂದ 8 ಲಕ್ಷ ಅನುದಾನ ಬೇಕಿತ್ತು.
ಹ್ಞೂ
ಆದರೆ ಅನುದಾನ ಕೊಡಲಿಕ್ಕೆ ಮುಂದೆ ಹೋಗಲಿಕ್ಕೆ ಈಗ ಅಲ್ಲಿ ಹೋಗಿದ್ದಾರೆ ಯಾರು, ಅಲ್ಲಿಯ ನೆಲ್ಲೂರು ಕೆಮ್ರಾಜೆ ಪಂಚಾಯತ್ ಅಧ್ಯಕ್ಷರು ಯುವ ನಾಯಕ ಧನಂಜಯ ಕುಮಾರ್ ಕೋಟೆ ಮಲೆಯವರು, ಅವರು ಅದಕ್ಕೆ ಬೇಕಾದ ಅನುದಾನ ತರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಜಿಲ್ಲಾ ಪಂಚಾಯತ್ ಮಳೆ ಹಾನಿ ಯೋಜನೆ ಅಡಿ ಸುಮಾರು 3 ಲಕ್ಷ ಅನುದಾನ ಬರುವ ಹಾಗೆ ಮಾಡಿದರು. ಇನ್ನೊಂದು ಜಿಲ್ಲಾಧಿಕಾರಿಗಳ ಅವರ ಗಮನಕ್ಕೆ ತಂದು ಸುಮಾರು 2 ಲಕ್ಷದಷ್ಟು ಅನುದಾನ ತಂದರು.
ಹ್ಞೂ ಹ್ಞೂ
ಹೀಗೆ ಸುಮಾರು 5 ಲಕ್ಷ ವೆಚ್ಚದಲ್ಲಿ ಈಗಾಗಲೇ ಆ ಶಾಲೆ ಒಂದು ಹಂತಕ್ಕೆ ವ್ಯವಸ್ಥಿತ ಆಗಿದೆ.
ಹ್ಞೂ
ಅಲ್ಲಿ ಈಗ ಮಕ್ಕಳು ವಾಪಸ್ ಏನು ಈ ನೀವು ಆಗ ಹೇಳಿದಾಗೆ ಟರ್ಪಲ್ ಶೆಡ್ ಏನಿತ್ತು ಅದೆಲ್ಲ ಇಲ್ಲದೆ ಈಗ ತರಗತಿಯಲ್ಲೇ ಪಾಠ ಕೇಳುವಂಥ ವ್ಯವಸ್ಥೆ ಆ ಪಂಚಾಯತ್ ಅಧ್ಯಕ್ಷರು ಮತ್ತು ಅಧಿಕಾರಿಗಳು, ಜನಪ್ರತಿನಿಧಿಗಳು, suddi ಮಾಧ್ಯಮ ಎಲ್ಲರೂ ಸೇರಿಕೊಂಡು ಒಂದು ಮಾಡಿದ್ದಾರೆ ಅಂತ ಹೇಳ್ಬೋದು ಸರ್.
ಹ್ಞೂ ಎಸ್, ಓಕೆ ಶಿವಪ್ರಸಾದ್, ಇವತ್ತು ಏನು ಒಂದು ಸರ್ಕಾರಿ ಶಾಲೆಯ ಒಂದು ಅವ್ಯವಸ್ಥೆಯ ಬಗ್ಗೆ, ಅಲ್ಲಿಯ ಒಂದು ಶಿಥಿಲತೆಯ ಬಗ್ಗೆ ನಮ್ಮ ಮಾಧ್ಯಮದಲ್ಲಿ ನಾವು ವರದಿಯನ್ನು ಬಿತ್ತರಿಸಿದ್ದೇವೆ. ಸೊ ಆ ನಂತರ ಅದಕ್ಕೆ ಒಳ್ಳೆಯ ಒಂದು ಚಾಲನೆ ಸಿಕ್ಕಿದೆ ಅಂತ ನಾವು ಅಂದುಕೊಂಡಿದ್ದೇವೆ.
ಹೌದು.
ಯಾಕೆಂತ ಹೇಳಿದರೆ ಒಂದು ಜನಪ್ರತಿನಿಧಿಗಳನ್ನು ಅಥವಾ ಅಲ್ಲಿಯ ಸ್ಥಳೀಯರ ಜನರನ್ನು ಎಚ್ಚರಿಸುವಂಥ ಕೆಲಸ ಮಾಧ್ಯಮ ಮಾಡಬೇಕಾಗ್ತದೆ. ಆ ಕೆಲಸವನ್ನು suddi ಮಾಧ್ಯಮ ಮಾಡಿದೆ. ಸೊ suddi ಮಾಧ್ಯಮದ ಒಂದು ವರದಿಗೆ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಇವತ್ತು ಆ ಶಾಲೆಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ. ಆ ಏನು ವ್ಯವಸ್ಥೆಯನ್ನು ಮಾಡಿದರು, ಆ ಪಂಚಾಯತ್ ಇರ್ಬೋದು ಅಥವಾ ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳಿರ್ಬೋದು ಅಥವಾ ಏನು ಕೊಡುಗೈ ದಾನಿಗಳು ನೀಡಿದಂಥ ಸಹಕಾರದಿಂದ ಇರ್ಬೋದು, ಇವೆಲ್ಲವನ್ನು ಸೇರಿಸಿಕೊಂಡು ಇವತ್ತು ಆ ಮಕ್ಕಳು ಒಂದು ಒಳ್ಳೆಯ ಕಟ್ಟಡದಲ್ಲಿ ಕುಳಿತು ಪಾಠ ಕೇಳುವಂಥ ವ್ಯವಸ್ಥೆ ಆಗಿದೆ ಅಂತ ಹೇಳಿದರೆ ನಿಜವಾಗ್ಲೂ ಅದಕ್ಕೆ ನಾವು ಯಾರೆಲ್ಲ ಅದಕ್ಕೆ ಸ್ಪಂದಿಸಿದ್ದಾರೆ ಅವರೆಲ್ಲರಿಗೂ ಕೂಡ suddi ಮಾಧ್ಯಮದ ಪರವಾಗಿ ಕೂಡ ಅವರಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.